ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಬೋಧಕ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. 8/7/2024ಕ್ಕೆ ಕಾಲ್ ಮಾಡಿದರೆ ಅವು ಯಾವುವು, ಹೇಗೆ ಎನ್ನುವುದನ್ನು ಇಲ್ಲಿ ಡೀಟೇಲ್ ಆಗಿ ಹೇಳ್ತಾ ಬರ್ತಂತ ಅವರೆಲ್ಲ ಕೊಟ್ಟಿದ್ದಾರೆ. ಸುಮಾರು ಎಂಟು ನಮೂನೆಗಳಿದ್ದಾವೆ. ಆ ಎಂಟು ನಮೂನೆಗಳನ್ನು ತುಂಬಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ವೆಬ್ಸೈಟನ್ನು ಕೊಟ್ಟಿದ್ದಾರೆ, raichuruniversity.ac.in ಅಂತೇಳಿ. ಇಲ್ಲಿ ಹೋಗಿ ನೀವೇನು ಮಾಡಬೇಕು, ಎಲ್ಲ ಡಾಕ್ಯುಮೆಂಟನ್ನು ಡೌನ್ಲೋಡ್ ಮಾಡಿಕೊಂಡು ಕಳಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಲಕೋಟೆಯ ಮೇಲೆ ಡ್ಯಾಶ್ ಹುದ್ದೆಗಳಿಗಾಗಿ ಅಂತ ಕೊಟ್ಟಿದ್ದಾರೆ. ಯಾವ್ಯಾವ ಹುದ್ದೆಗಳು ಅಂತ ಹೇಳ್ತಾ ಬರ್ತದೆ ಅಂತ ಅಡ್ರೆಸ್ ಸಹಿತ ಕೊಟ್ಟಿದ್ದಾರೆ. ಕುಲಸಚಿವರು, ರಾಯಚೂರು ವಿಶ್ವವಿದ್ಯಾಲಯದ ಕೃಷ್ಣತುಂಗ ಆವರಣ, ಮಂತ್ರಾಲಯ ರಸ್ತೆ, ಯರಗೇರಿ, 584133 4, ರಾಯಚೂರು ಇವರಿಗೆ ಅಂಚೆ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಓಕೆ, ಇದು ಲಾಸ್ಟ್ ದಿನಾಂಕ. ಅರ್ಜಿಗಳನ್ನು ಖುದ್ದಾಗಿ ಅಥವಾ ಅಭ್ಯರ್ಥಿಗಳು ಏನು ಮಾಡಬೇಕು, 8/8/2024ರ ಸಾಯಂಕಾಲ 5:30ರೊಳಗಾಗಿ ನೀವು ಅರ್ಜಿಯನ್ನು ಕೊಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎರಡು ಪ್ರೊಫೆಸರ್ ಹುದ್ದೆಗಳಿದ್ದಾವೆ ಮತ್ತು ಐದು ಅಸೋಸಿಯೇಟೆಡ್ ಪ್ರೊಫೆಸರ್ ಹುದ್ದೆಗಳಿದ್ದಾವೆ. ಇದು HK ಹುದ್ದೆಗಳು ಮತ್ತು ಕಲ್ಯಾಣ ಕರ್ನಾಟಕ ಮತ್ತು ನಾನ್ 370 ನಾನ್ HK ಹುದ್ದೆಗಳು. ಎಕನಾಮಿಕ್ಸ್ ಒಂದು SCಗಿದೆ, ಕಾಮರ್ಸ್ ಒಂದು ಜನರಲ್ ಮೆರಿಟ್ಗಿದೆ, ನಾನ್ HK. Next associated ಪ್ರೊಫೆಸರಲ್ಲಿ ಇಂಗ್ಲೀಷ್ ಒಂದಿದೆ ಕಲ್ಯಾಣ ಕರ್ನಾಟಕಕ್ಕೆ ಮತ್ತು ಪೊಲಿಟಿಕಲ್ ಸೈನ್ಸ್ ಒಂದಿದೆ, GM ಕೊಟ್ಟಿದ್ದಾರೆ. ಜಿಯೋಲಜಿ ಒಂದು ST ಕೊಟ್ಟಿದ್ದಾರೆ, ಕೆಮಿಸ್ಟ್ರಿ ಒಂದು ವುಮೆನ್ಸಿಗೆ ಕೊಟ್ಟಿದ್ದಾರೆ. ಇದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ. ಮತ್ತು ನಾನ್ HKಗೆ ಸಂಬಂಧಪಟ್ಟಂತೆ ಮೈಕ್ರೋಬಯಾಲಜಿ. ಒಟ್ಟಾರೆಯಾಗಿ ಒಂದು ಅಸೋಸಿಯೇಟೆಡ್ ಪ್ರೊಫೆಸರ್ ಜನರಲ್ ಮೆರಿಟಲ್ಲಿದೆ, ಒಂದು ಕಾಮರ್ಸ್ ಜನರಲ್ ಮೆರಿಟಲ್ಲಿ ಅಸಿಸ್ಟ್ ಪ್ರೊಫೆಸರಲ್ಲಿ ಇದೆ. ಹೀಗಾಗಿ ಯಾರೆಲ್ಲ ಆಸಕ್ತರಿದ್ದರೆ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅದು ಕ್ವಾಲಿಫಿಕೇಷನ್ ಡೀಟೇಲನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಪ್ರೊಫೆಸರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಇದೆ. ನೀವು ಸ್ಕ್ರೀನ್ಶಾಟನ್ನು ಹೊಡ್ಕೊಳ್ಳಿ. ಇಲ್ಲಿ ಆಲ್ಮೋಸ್ಟ್ ಆಗಿ ತಾವು ಗೊತ್ತಿರುವ ಹಾಗೆ ಪ್ರೊಫೆಸರ್ ಹುದ್ದೆ ಆಗಬೇಕಾಗಿತ್ತು ಅಂದರೆ ಸುಮಾರು 10 ವರ್ಷ ಆದರೂ ಸರ್ವಿಸ್ ಆಗಿರಬೇಕು. ಇವೆಲ್ಲ ಡೀಟೇಲ್ ಇದೆ, ತಾವು ಡೀಟೇಲನ್ನು ನೋಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡೆದು ಯಾರೆಲ್ಲ ಆಸಕ್ತರಿದ್ದರೆ ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟು ಅಸಿಸ್ಟೆಂಟ್ ಅಸೋಸಿಯೇಟ್ ಪ್ರೊಫೆಸರ್ಗೂ ಸಹಿತ 8 ವರ್ಷ ಸರ್ವಿಸ್ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಆಸಕ್ತರಿದ್ದರೆ ಅರ್ಜಿಯನ್ನು ಹಾಕ್ಬೋದು. Okay, thank you.